Hi friends, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಮಾಡ್ತಾ ಇದ್ದೇನೆ. ಮಲ್ಲಿಗೆ ಕೊಯ್ಯುವ ಅಂತ ಬಂದೆ. ಆಗ ನನಗೆ ತರಕಾರಿ ಗಿಡ ನಿಮಗೆ ತೋರಿಸ್ಲಿಕ್ಕಿತ್ತಲ್ಲ, ಲಾಸ್ಟ್ ಟೈಮ್ ನಾನು ಆನ್ಲೈನಿಂದ ಬೀಜ ತರಿಸಿ ಹಾಕಿದ್ದೆ ಅಲ್ಲ, ಅದು ತೋರಿಸಿರ್ಲಿಲ್ಲಲ್ಲ, ಈಗ ತೋರಿಸ್ತೇನೆ ನೋಡಿ. ಲಿಶು ಕೂಡ ಬಂದಿದ್ದಾನೆ. ಹಾಯ್ ಹಾಯ್ ಮಾಡು, ಹಾಯ್ ಹೇಳು, ಹಾಯ್. ಹೂ ಕೊಯ್ಲಿಕ್ಕೆ ಬಂದದವನು ಅಲ್ಲ, ಹೌದಾ? ಬನ್ನಿ ನೋಡಿ, ಇದು ಗಿಡ ಉಂಟಲ್ಲ ನೋಡಿ, ಇದು ಬಳ್ಳಿ. ನಾನು ಚಿಪ್ಪಾಡಿದ್ದು ಅಂತ ಹೇಳಿದ್ದೆ ಅಲ್ಲ, ಆದರೆ ಇದು ಚಿಪ್ಪಾಡಿದಲ್ಲ ನೋಡಿ, ಇದರಲ್ಲಿ ಸೌತೆಕಾಯಿ ಆಗಿದೆ. ಮೊನ್ನೆ ಒಂದು ಸೌತೆಕಾಯಿ ತೆಗೆದು ಪದಾರ್ಥ ಮಾಡಿದ್ದೇನೆ ನೋಡಿ, ಸಣ್ಣ ಸಣ್ಣ ಸೌತೆಕಾಯಿ. ನಾನು ಬೀಜ ಹಾಕಿರ್ಲಿಲ್ಲ ಸೌತೆಕಾಯಿದ್ದು, ಎಲ್ಲಿಂದ ಬಂತು ಅಂತ ಹೇಳಿ ಗೊತ್ತಿಲ್ಲ. ಇರಲಿ ನೋಡಿ, ಇಲ್ಲಿ ಎಲ್ಲ ಉಂಟು ಸೌತೆನೆ ನೋಡಿ. ಅವನು ತೋರಿಸ್ತಾನೆ. ದಾದೆ ಬಾಬಾ, ದಾದೇವ್ ದಾದೇವ್ ದಾದೆ ಮಗ, ಸೌತೆನೆ ಅಂಜೆ. ಹಾ ತುಲೆ. ಹಾ ನೋಡಿ, ಮತ್ತೆ ಹೀರೆಕಾಯಿದ್ದು ಬಳ್ಳಿ ಇತ್ತಲ್ಲ ನೋಡಿ, ಹೀರೆಕಾಯಿ ಆಗಿದೆ ನೋಡಿ. ಇದು ಸ್ವಲ್ಪ ಚೇಂಜ್ ಉಂಟು ಹೀರೆಕಾಯಿ. ನಮ್ದು ಊರಿದ್ದು ಹೀರೆಕಾಯಲ್ಲಿ ಉಂಟಲ್ಲ, ಹೀಗೆ ಲೈನ್ಸ್ ಇರ್ತದೆ, ಇದು ಸ್ವಲ್ಪ ಪ್ಲೈನ್ ಉಂಟು ನೋಡಿ. ಒಂದು ದೊಡ್ಡದುಂಟು ನೋಡಿ ಇಲ್ಲಿ, ನೋಡಿ ಇಲ್ಲಿ ಈ ರೀತಿ. ಇದು ಮುಳ್ಳು ಸೌತೆ ಉಂಟಲ್ಲ, ಆ ರೀತಿ ಕಾಣ್ತದೆ ನೋಡಲಿಕ್ಕೆ. ಒಂದು ಕೆಲಸ ನೋಡಿ, ನೀರು ಹಿಡಿಲಿಕ್ಕೆ. ಇದು ಮತ್ತೆ ಗಿಡಗಳಿಗೆ ಹಾಕ್ಲಿಕ್ಕೆ ನೀರು ಬೇಕಲ್ಲ, ಅದಕ್ಕೆ ಹಿಡಿದು ಇಡುದು. ಹರಿಯುವ ಸೊಪ್ಪಲ್ಲಿ ಹೂವಾಗಿದೆ ನೋಡಿ, ಇನ್ನು ಬೀಜ ಆಗ್ತದೆ ಅದರಲ್ಲಿ. ಅಳಸಂಡೆ ಇನ್ನು ನೋಡಿ, ಅಳಸಂಡೆದು ಹೂವು ನೋಡಿ ಅಂತೆ, ಪರ್ಪಲ್ ಕಲರಲ್ಲಿ.
ನಾನು ಭಜನೆಗೆ
ಭಜನೆಗೆ ನಿಂಗೆ ಭಜನೆ ಉಂಟಲ್ಲ,
ಇವನ್ ಭಜನೆಗೆ ರೆಡಿ ಆಗಿದ್ದಾನೆ.
ಅವನಿಗೆ ಭಜನೆ ಉಂಟಲ್ಲ. ರಿಷಿ ಎದುರು ಹೋಗಿ ಆಯ್ತಲ್ಲ.
ಹ್ಮ್.
ಒಲ್ಲಯ್ಯ. ಹಾಯ್ ಹಾಯ್ ಬಬ್ಬುಲೆ, ಹಾಯ್. ಭಜನೆಗೆ ಹೊರಟದ್ದ?
ಹೌದು ಬನ್ನಿ.
ಹೌದು ಬನ್ನಿ.
ಆಯ್ತು ಬಂದಿಲ್ಲ
ಭಜನೆಗೆ ಹೊರಟದ್ದು ಲಿಶು ಅಲ್ಲ. ನಾವೀಗ ನಡೆದುಕೊಂಡು ಹೋಗ್ತಾ ಇದ್ದೇವೆ ರೋಡಲ್ಲಿ. ರೋಡಲ್ಲಿ ಲೈಟಿಂಗ್ಸ್ ಉಂಟು, ಮತ್ತು ವೆಹಿಕಲ್ಸ್ ಎಲ್ಲ ಹೋಗಿ ಬರ್ತಾ ಉಂಟಲ್ಲ. ಮತ್ತು ಕತ್ತಲೀಗ ಬೇಗ ಆದದ್ದು, ಅಂದರೆ ಆರು ನಲವತ್ತೈದು ಆಯ್ತು ಅಷ್ಟೇ ಟೈಮ್, ಆದರೆ ಎಂಟು ಗಂಟೆ ಆದಾಗೆ ಕತ್ತಲಾಗಿದೆ.
ಒಂದು ಟೀಮ್ ಅವ್ರದ್ದು ಭಜನೆ ಆಯಿತು. ಈಗ ನಮ್ಮ ಮಕ್ಕಳದ್ದು, ಸಣ್ಣ ಮಕ್ಕಳದ್ದು ನೃತ್ಯ ಭಜನೆ. ಆಮೇಲೆ ನಾಳೆ ಬೆಳಗ್ಗೆ ತನಕ ಉಂಟು, ಸೂರ್ಯ ಉದಯದ ತನಕ ಉಂಟು ಭಜನೆ. ತುಂಬ ಮಂಡಳಿಯವರು ಬಂದು ಭಜನೆ ಮಾಡ್ತಾರೆ.
ದೇವಿ ಬತ್ತೆರು ಅಮ್ಮ ದೇವಿ ಬತ್ತೆರು, ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು.
ಊಟದ ವ್ಯವಸ್ಥೆ ಕೂಡ ಇರ್ತದೆ. ಊಟಕ್ಕೆ ಉಪ್ಪಿನಕಾಯಿ, ಆಮೇಲೆ ಚಟ್ನಿ ಇತ್ತು, ಆಮೇಲೆ ಕಡಲೆ ಮತ್ತು ತೊಂಡೆಕಾಯಿ ಇತ್ತು ಸುಕ್ಕ, ಆಮೇಲೆ ರೈಸ್ ಇತ್ತು, ತಿಳಿ ಸಾಂಬಾರಿತ್ತು, ಆಮೇಲೆ ಸೌತೆ ಮತ್ತು ಕುಂಬಳಕಾಯಿದ್ದು ಗಸಿ ಇತ್ತು. ಕಡಲೆಬೇಳೆ ಪಾಯಸ ಮತ್ತು ಹೋಳಿಗೆ ಇತ್ತು. ನಮ್ಮ ಮಂದಿರದಲ್ಲಿರೋದು ಶ್ರೀ ವಿಠೋಬ ದೇವರು.
ತಿಂಗೊಲ್ಲುದ ಜಾತ್ರೆ ಅಮ್ಮ ಆ ಪೊಲ್ಲೂನು ತೂವೊಡಮ್ಮ ಇರೆ ಮಗನು ಮೆರೆಪಾವರಮ್ಮ ಎಂಕ್ಲು ನಕ್ಕಿನೆನು ಕೊರುವರಮ್ಮ. ತಿಂಗೊಲ್ಲುದ ಜಾತ್ರೆ ಅಮ್ಮ ಆ ಪೊಲ್ಲೂನು ತೂವೊಡಮ್ಮ.